ಏನ್ ದೋಸ್ತ?
ಏನ್ ನೋಡಪ್ಪ, ಸುಮ್ ನಿಂತೋಣ, ಅವ್ನ ಮನ್ಸ್ ಬರ್ಲಾಗ್ಯದ ಏನಿಲ್ಲ, ಬ್ಯಾಸರ ಹೊಂಟದ ನಾವು.
ಏನೋ ದೋಸ್ತ, ಊರಾಗ ಇದ್ದಿದ್ದಲ್ಲ ಭಾಳ ಬೇಸರ ಉಂಟದಪ್ಪ ನಂಗರೆ.
ನಂಗೂ ಹಂಗೆ ಆಗ್ಯದ ನೋಡಪ್ಪ. ನಾವು ಅದೇ ಮನಿ, ಅದೇ ಹೆಂಡತಿ, ಅದೇ ಊರ, ನಾವುನ ಒಂದು ಸಾಕಾಗ್ಯದ ನಂಗಾರೆ.
ಮದಿ ಮದುವೆರೇ ಯಾಕಾಗಿನಿ ಅಂತ ಅನ್ಸ್ತದಪ್ಪ ದೋಸ್ತ.
ಹೌದು, ಮದ್ವೆ ಆಗಕ್ಕಿಂತ ಮೊದಲ ಯಾಕೆ ಮದ್ವೆ ಆಗತ್ತೀವಿ ಅನಿಸ್ತಿತ್ತು. ಈಗ ಆಗಿವಲ್ಲ, ಈಗ ಯಾಕರೆ ಆಗಿವ ಅನ್ಸ್ತದ ನಾವು.
ಅಲ್ಲ ಹಂಗೆ
ಜೀವನನೇ ಹಂಗದ ನೋಡು.
ಅವನ ಹೆಂಗಿದ್ರು ತಪ್ಪೇ ಬಿಡು. ನಮ್ಮ ಜೀವನ ಹೆಂಗೆ ಗೊತ್ತೇನು? ಕೆಲಸ ಮಾಡು, ಮನಿಗೆ ಬಾ, ಹೆಂಡತಿ ಅದು ತೊಂಬ, ಉಳ್ಳಾಗಡ್ಡೆ ಆಯಿತು, ಬೆಳ್ಳುಳ್ಳಿ ಆಯಿತು, ಅದು ಆಯಿತು, ಮನೆಗೆ ಬಂದ್ಮೇಲೆ ಮಕ್ಕಳು ಗೋಳಾಟ, ಇಷ್ಟೇ ಆಗ್ಯ ಜೀವನ ನಮ್ದು.
ನಂಗೂ ಬ್ಯಾಸರ ಆಗ್ಯದ ನೋಡಪ್ಪ. ಇದೆಲ್ಲ ಬಿಟ್ಟು ಒಂದ್ ನಾಲ್ಕು ದಿನ ಎಲ್ರ ಆರಾಮ್ ಇರ್ಬೇಕು ಅನ್ಸತ್ತದ ನಾವು. ಐತಿ
ನನಗೂ ಸೇಮ್ ನೋಡು. ಎಲ್ರೇ ಹೋಗಿ ಬರ ಮುಂದೆ ಒಂದು ಸ್ವಲ್ಪ ದಿನ.
ನಡಿ ಮತ್ತ, ತಡ ಯಾಕ, ಈಗ ಹೋಗಮ್.
ಎಲ್ಲಿ ಹೋತಿ? ನಿನ್ ಹೆಂಡತಿ ಬಿಡ್ಬೇಕಲ್ಲ ನಿಂದಲ್ಲ, ನಿನ್ ಹೆಂಡತಿ ಕಾಲೇ ಮುರಿತಾಳ ಕಾಲ.
ಏನಂದಿನಿ? ನಾನು ಹೆಂಡತಿ ಪರ್ಮಿಷನ್ ತಗೋಬೇಕು. ನಾ ಯಾಕೆ ತಗೋ ಪರ್ಮಿಷನ್? ನಾನು ಹೆಂಡತಿ ಅನ್ಸ್ತೇನೆ ಅಂತ ತಗೊಂಡಿ ಏನ?
ಹ್ಮ್
ಹುಚ್ಚ, ನನ್ನ ಹೆಂಡತಿ ನಂಗೆ ಅಂಜಿ ಸಾಯ್ತಾಳೋ. ಪರ್ಮಿಷನ್ ಗಿರ್ಮಿಷನ್ ಏನು ತಗೋದಿಲ್ಲ, ನಡಿ ಸೀದಾ.
ಹ್ಮ್ ನೋಡೇನ್ ಬಿಡು, ನಿಂಗೆ ಎಷ್ಟು ಅಂತ ಅಂತ ಗೊತ್ತದ ನಂಗೆ.
ಏನು ನೀ ನನಗೆ ಅವಮಾನ ಮಾಡ್ತಿದಿ?
ಹ್ಮ್
ಹಾ ಹೇಳಿ, ಎಲ್ಲ ಹೋಗಮ್ಮ ಪಟ್ಟತ್ತ, ನಾ ಬರಕ್ ರೆಡಿ ಇದ್ದೇನೆ.
ಗೋವಾ ಗೋವಾಕ್ ಹೋಗ್ಬಿಡಿ ಹಂಗಂದ್ರ
ಹ್ಞೂ ನಡಿ, ಓ ನಡಿ, ಹೋಗ್ ಮಸ್ತ್ ಮಜಾ ಮಾಡ ಮತ್ ನಡಿ.
ಭಾಳ ಖುಷಿ ಆಗ್ಬೇಡ. ಮೊದಲೆಲ್ಲ ನಿನ್ನ ಹೆಂಡತಿ ಪರ್ಮಿಷನ್ ತಗೋನಿ. ನೀನೇ ಹೆಂಡತಿ ಆಗಿದೆ, ನಿನ್ನ ಹೆಂಡತಿನೇ ನಿನ್ ಗಂಡ ಆಗ್ಯಾಳ.
ಬೇಗ ಬೇಗ ಅದೇ ನನ್ನ ಟ್ರಿಗರ್ ಮಾಡಕ್ ಹೋಗೋಣ ಹೇಳ್ತೀನಿ. ನಾ ತಲೆ ಕಟ್ರ ಮನ್ಸ ಚಲೋ ಇಲ್ಲ ಹೇಳ್ತೀನಿ ಈಗ ನನಗೆ.
ಆಯ್ತಾಯ್ತು ದೋಸ್ತ, ಜಾಸ್ತಿ ಮನ್ಸಿಗೆ ಹಚ್ಕೋಬೇಡ. ನಾ ಈಗ ಹೋಗ್ತೀನಿ, ರೆಡಿಯಾಗಿ ಬರ್ತೀನಿ. ನಾ ರೆಡಿಯಾಗಿ ಬರಟಿಗೆ ನೀ ರೆಡಿ ಇರ್ಲಿಲ್ಲ ಅಂದ್ರಲ್ಲ ಕುಂಡೆ ಮ್ಯಾಗೆ ಓದಿತೀನಿ ನೋಡು ಮತ್ತೆ ನೀನು.
ಹ್ಞೂ ಹ್ಞೂ ಜಾಸ್ತಿ ಹೇಳಕ್ ಹೋಗ್ಬೇಡ. ನೀ ಬರಕ್ಕಿಂತ ಮೊದ್ಲೇ ನಾ ರೆಡಿ ಆಗಿರ್ತೀನಿ. ಮೊದಲ ನೀ ನಿನ್ ಹೆಂಡತಿ ಮೇಲೆ ಪರ್ಮಿಷನ್ ತೊಗೊಂಬಾರೋ, ನಂದೇನ್ ಹೇಳ್ತಿ?
ನಾನು ಹೆಂಡತಿ ಚಿಂತೆ ಮಾಡಕ್ ಹೋಗ್ಬೇಡ. ನಾನು ಹೆಂಡತಿ ಇಲ್ಲ ಗೋವಾಕಲ್ಲ ಬ್ಯಾಂಕಾಕ್ ಹೋಗ್ಲಿಕ್ಕೂ ಪರ್ಮಿಷನ್ ಕೊಡ್ತಾಳ.
ಹ್ಞೂ ಹೋಗ್ ಹೋಗು, ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಪಟ್ ಅಂತ ರೆಡಿ ಬಾ. ಯಾ ನೋಡ್ದು ಬರೇ ಕಪ್ಪಿಗತೆ ವಟ ವಟ ಅನ್ಕೋತಿರ್ತಲ್ಲ, ಬರೇ ಮಾತೆ ನೋಡ್ಬೇಕು ನಿಂದ.
ಹ್ಮ್ ಹ್ಮ್ ನಾ ಹೋಗಿ ರೆಡಿಯಾಗಿ ಬರ್ತೀನಿ. ನಾ ಬರಟಿಗೆ ನೀ ರೆಡಿ ಆಗಿರ್ಲಿಲ್ಲ ಅಂದ್ರ ಅದ ಮಗನ ನಿನಗೆ.
ಹೋಗ್ ಹೋಗ್. ಏನ್ ಅನ್ಕೊಂಡ ನೀವ ನನಗ? ನನ್ನ ಹೆಂಡತಿಗೆ ನಾ ಅನ್ಸ್ತೀನಿ. ಮಾರ್ಕೆಟ್ ಹೋಗಲಕ್ಕೆ ಬರ್ಲಿ, ಯಾರು ಯಾರಿಗೆ ಅನ್ಸಾರ ಅಂತ ಗೊತ್ತೇ ಆಗ್ತದ ನಾವು ನೈತಿ. ಇಲ್ಲ ಇವ ದತ್ತು ನನಗೆ ಏತ್ ತಿಳ್ಕೊಳಣ, ನನ್ನ ಹೆಂಡತಿಗೆ ನಾ ಅನ್ಸ್ತೀನಿ ಅಂತ ನಾವು ನೈತಿ. ಬರ್ಲಕ್ಕಿ ಮಾರ್ಕೆಟ್ಲಿತ್ತ ಬ್ಯಾಗ್ನು ರೆಡಿ ಮಾಡೇನಿ, ಪರ್ಮಿಷನ್ ತಗೊಂಡ್ ನಾವು ಹೋಗೇ ಬಿಡೋದು.
ಅವನ ಎದುರೇನೋ ಜ್ಯೂಸ್ನಾಗಂದ ನಾವು ನೀ ನೋಡಿದ್ರು ಡಕ್ ಡಕ್ ಲತ್ತಲ್ಲ ಒಪ್ಪ. ಎದಿ ಪರ್ಮಿಷನ್ ಕೊಡ್ತಾಳಲ್ಲ ಆಕಿ, ಮೊದ್ಲೇ ಕೆಟ್ಟ ಜಗಳ ಗಂಟೆ. ನೋಡಮ್ ಬರ್ಲ್ರ ಬರ್ಲ ಅವನ. ನಾವುನ ಈಕಿ ಯಾವಾಗ ಬರ್ತಾಳಪ್ಪ ಮಾರ್ಕೆಟ್ ಹೋದಕಿ, ಇನ್ನೂ ಬರ್ಲಾಗಳಲ್ಲ. ಪಟ್ಟತ್ ಬಂದ್ರ ನಾವು ಸಟ್ ಅಂತ ಪರ್ಮಿಷನ್ ತಗೋಬೇಕಂದಿದ್ದ. ಹೊಂಟಾಳೆ, ಹಾ ಅಲ್ಲಿ ಹೊಂಟಾಳಪ್ಪ ಹೊಂಟ. ಪಟ್ಟತ್ ನಾ ಮನ್ಯಾಗ ಹೋಗ್ತೀನಿ.
ಏನ್ ಮಾರ್ಕೆಟೋ ಏನೋ, ಎಲ್ಲಾನು ಇಷ್ಟು ಬೆಲೆ ಇದ್ರಿ ಏನ್ ತಗೋಬೇಕೋ ಏನಿಲ್ಲ. ಹ್ಮ್. ಸಾಕ್ ಸಾಕಾಯ್ತು ಮಾರ್ಕೆಟಿಗೆ ಹೋಗಿ ಸುಸ್ತಾನ್ ಸುಸ್ತ್. ಏನ್ ಗದ್ಲ ಏನಪ್ಪ.
ಮಾರ್ಕೆಟ್ಗೆ ಹೋಗಿ ಬಾ ಸುಸ್ತಾಗಿ ನೀರ್ ತಗೋ.
ಯಾವ್ದು ಸುಟ್ಟದೇಪ ಕುಡಿಲಕ್ ನೀರ್ ತಂದು ಕೊಟ್ಟಿಯಲ್ಲ,
ಅಯ್ಯೋ ನಾನು ಫಸ್ಟ್ ಟೈಮ್ ತಂದು ಕೊಟ್ಟಿನಿ, ಯಾವಾಗ ಕೊಡ್ತಿಲ್ಲ ನೀರು ನಿನಗ? ನಾನು ಜೀವ ಮಾಡಲ್ಲ ತಗೊಂಡಿ ನಿನಗ.
ಯಾವಾಗ ಕೊಟ್ಟಿಯಪ್ಪ?
ಛೆ,
ಮಾರಿ ನೋಡ್ಕೊ ನೀನ್.
ಬರೇ ಸಿಟ್ಟಿಗೆ ಬರ್ತಲ್ಲ, ಸ್ವಲ್ಪ ಚಂದ ಮಾತಾಡು. ಆದ್ರಲ್ಲ ಸಿಟ್ಟು ಬಂದ ಭಾಳ ಚಂದ ಕಾಣಿಸ್ತ ನೋಡು. ಜಾಸ್ತಿ ಹೊರಗದು ಹೋಗಕ್ ಹೋಗ್ಬೇಡ, ಮೊದ್ಲೇ ಬೆಳ್ಳಗ್ ಪಾರಿವಾಳ ಇದ್ದಂಗಿದ್ದಿ, ಮತ್ ಬಿಸಿಲಾಗ ಕರ್ಗಾಕ್ ನೋಡು.
ಖರೆ ಚಲೋ ಕಾಣಿಸ್ತೀನಿ ನಾ.
ಹ್ಞೂ ಮತ್ತ
ನಾ ಚಲೋನೇ ಇದ್ದೀನಿ, ತೆಳ್ಳಗ್ ಬೆಳ್ಳಗ, ಅದಕ್ಕೆ ಇಷ್ಟಪಟ್ಟು ಮಾಡ್ಕೊಂಡೆ ನೀ ಕರಿ ಮಾರ.
ನೋಡು, ನಾ ಕರ್ರಗಿದ್ರ ಇರ್ಲಿ, ನನ್ ಮುಖದ ಮ್ಯಾಗ ಕಳಿ ಅದ, ಅದಕ್ಕೆ ನೀ ಮಾಡ್ಕೊಂಡಿಲ್ಲ ನನಗ. ಈಗ ಅದೆಲ್ಲ ಹೋಲ್ ಬಿಡು, ಒಂದ್ ಮಾತ್ ಹೇಳ್ತೀನಿ ಕೇಳು.
ಹ್ಮ್ ಹೇಳು.
ನಾ ದೋಸ್ತರ ಜೊತೆ ಟ್ರಿಪ್ಪಿಗೆ ಹೊಂಟೇನಿ, ನನ್ಗ ಹೋಗ್ಲಾಕ್ ಬಿಡು.
ಯಾರಿಗೆ ಕೇಳಿ ಹೊಂಟಿದ್ನಿ? ಟ್ರಿಪ್ಪಿಗೆ ಹೋಗ್ತಾನಂದ ಟ್ರಿಪ್ಪಿಗೆ. ಯಾವ ಟ್ರಿಪ್ ಇಲ್ಲ ಏನಿಲ್ಲ.
ನೋಡು, ನಾ ನಿನ್ ಗಂಡಿದ್ದೀನಿ, ನಾ ನಿನ್ ಬಲ್ ಪರ್ಮಿಷನ್ ಕೇಳತ್ತಿಲ್ಲ, ಹೋ ಹೋಗ್ಬೇಕಂತ ಕಸಿಂದ್ರ ಹೇಳತ್ತೀನಿ ಅಷ್ಟೇ, ಹೇಳ್ಬೇಕು ಒಂದ್ ಮಾತಾ ಹೇಳಿನಿ. ಹೊಂಟಿನ, ನಂಗೆ ಗೊತ್ತಿಲ್ಲ ನೋಡು, ನೀವು ಏನೇನು ನಾ ಹೋಗೋ ಇವತ್ತು.
ನಾ ನಿನ್ ಹೆಂಡತಿ ಇದ್ದೀನಿ, ನಂಗೆ ಏದ ಹೆಂಗ್ ಪ್ಲಾನ್ ಮಾಡೀನಿ, ಹೆಂಗ್ ಹೊಂಟೀನಿ, ನೀನ್ ಇಷ್ಟ ಬಂದಂಗ್ ಮಾಡತ್ತೀನಿ.
ಸಿಟ್ಟಿಗೆ ಹೊಂಟ್ಲಲ್ಲ ಉಪಯೋಗಿ. ಹಿಂಗಂದ್ರ ಕೆಲ್ಸ ಆಗಂಗಿಲ್ಲ, ಈಕಿಗೆ ರಂಬೋಸೆ ಕೆಲ್ಸ ತಕೋಬೇಕು ನಾವು. ಇಲ್ಲಿ ನೋಡಿಗ, ನನ್ ಮಾತ್ ಕೇಳ ಸ್ವಲ್ಪ, ಸ್ವಲ್ಪ ನನ್ ಮಾತ್ ಕೇಳಪ್ಪ ಸ್ವಲ್ಪ. ಈಗ ಇಲ್ಲಿ ನೋಡು, ನಾ ನಮ್ ದೋಸ್ತರಿಗೆ ಹೇಳೀನಿ ಟ್ರಿಪ್ಪಿಗೆ ಬರ್ತೀನಂತ ಕೇಸಿಂದ್ರ. ಈಗ ನಾ ಹೋಲಿಲ್ಲ ಅಂದ್ರೆ ಅಸಹ್ಯ ಮಾಡ್ತಾರ ನನಗೆ. ಪ್ಲೀಸ್ ಇದು ಒಂದ್ ಸಲ, ಒಂದೇ ಒಂದ್ ಸಲ ಚಾನ್ಸ್ ಕೊಡು. ಇನ್ ಮುಂದೆ ನಾ ಎಲ್ಲಿಗೂ ಹೋಗ್ತೀನಿ ಅಂತ ಹೇಳಂಗಿಲ್ಲ, ಆಯ್ತು?
ಎಲ್ಲಿ ಹೊಂಟಿ ಟ್ರಿಪ್ಪಿ?
ಗೋವಾಕ್ ಹೊಂಟೆ, ಗೋವಾಕ್.
ಆಯ್ತು.
ಖರೇ ನೀ ಇಷ್ಟ್ ಜಲ್ದಿ ಹ್ಞೂ ಅಂತಂದು ಅನ್ಕೊಂಡಿಲ್ಲಪ್ಪ.
ಆದ್ರೆ ನಂದೊಂದು ಕಂಡೀಷನ್.
ಮತ್ತೇನ್ ಕಂಡೀಷನ್?
ನೀ ಎಲ್ಲಿಗಾರ ಹೋಗು, ರಾತ್ರಿ ಹತ್ತು ಗಂಟೆ ಮನೆ ಒಳಗಿರ್ಬೇಕು.
ರಾತ್ರಿ ಹತ್ತಕ್ ಮನೆಗೆ ಇರ್ಲಾಕ ನಾ ನಿಮ್ ತವ್ರ ಮನಿ ಆಳಂತ ಕೊಂಟಿನಿ, ಗೋವಾಕ್ ಹೊಂಟಿನಿ. ಇವತ್ ರಾತ್ರಿ ಕೂತ್ರ ಮುಂಜಾನೆ ಅಲ್ಲಿ ಹೋಗ್ಳಿತೀವಿ, ಅಲ್ಲಿ ರಾತ್ರಿ ಕೂತ್ರ ಇಲ್ಲಿ ಮುಂಜಾನೆ ಬಂದ್ ಇಳಿತೀವಿ. ಮಜಾಕ್ ಅನ್ಕೊಂಡಿ ಏನ? ನೋಡು, ಹೋಗ್ ಬರಾಕ ಎರಡ್ ಮೂರ್ ದಿನಾರೇ ಬೇಕು.
ಎರಡು ಮೂರು ದಿನ ಬೇಕು. ಹಂಗಂದ್ರೆ ನಾನು ನಿಂಗೆ ಎಲ್ಲೂ ಕಳ್ಸಲ್ಲ, ನೀ ಎಲ್ಲೂ ಹೋಗ್ಬೇಡ. ಎಲ್ಲಾರ ಹೋಗು, ರಾತ್ರಿ ಹತ್ತು ಗಂಟೆ ಮನೆಗಿರು.
ರಾತ್ರಿ ಹೆಂಗ್ ಬರಕ್ ಆಗ್ತದ? ನಾವ್ ಇಲ್ಲಿ ರಾತ್ರಿ ಕೂತ್ರ ಅಲ್ಲಿ ಮುಂಜಾನೆ ಹೋಗಿ ಇಳಿತೀವಿ.
ಅದೆಲ್ಲ ನಂಗೆ ಗೊತ್ತಿಲ್ಲ, ನಾ ಎರಡು ಮೂರು ದಿನ ನಿಂಗೆ ಕಳ್ಸಲ್ಲ.
ಯಾಕ ಅಸಲ್ಲ? ನೋಡು, ಸುಮ್ಮನೆ ತಲೆ ಖರಾಬ್ ಮಾಡಕ್ ಹೋಗ್ಬೇಡ ನೋಡು.
ಅದೆಲ್ಲ ಗೊತ್ತಿಲ್ಲ, ನಾ ಎರಡು ಮೂರು ದಿನ ನಿಂಗೆ ಎಲ್ಲೂ ಕಳ್ಸಲ್ಲ. ನೀ ಹೋದ್ರೆ ನಾ ಹೆಂಗ್ ಮಾಡ್ಲಿ ಒಬ್ಬಾಕಿ ಮನ್ಯಾಗ?
ಹ್ಮ್, ಏನ್ ಜಿದ್ದು ಯಪ್ಪ, ಯಾ ಹೇಳಿದ ಮಾತ್ರ ಕೇಳ ಸ್ವಲ್ಪ ನಂದು. ನಿಂಗ್ ಒಬ್ಬಾಕಿ ಇರು ಅಂತ ಯಾರ್ಲತ್ತಾರ? ನಿಮ್ ತವ್ರ ಮನಿಗ್ ಹೋಗಲ್ಲ, ಅದಕ್ಕ ನಾನೇ ಬಿಟ್ಟು ಬರ್ತೀನಂತ ನನ್ ಗಾಡಿ ಮೇಲೆ.
ತವ್ರ ಮನಿಗ್ ನಾ ಯಾಕೆ ಹೋಗ್ಲಿ? ನಾ ಎಲ್ಲೂ ಹೋಗಲ್ಲ, ನಿಂಗೆ ಹೋಗಕ್ಕೆ ಬಿಡಲ್ಲ.
ಏನ್ ತಲಿ ಖರಾಬ್ ಮಾಡ್ತಪ್ಪ ನೀ? ನೋಡು, ಪ್ಲೀಸ್ ಅರ್ಥ ಮಾಡ್ಕೋ ಸ್ವಲ್ಪ. ಇದು ಒಂದ್ ಸಲ, ಇದು ಒಂದೇ ಸಲ ನೀ ಬಿಟ್ಟಲ್ಲ ನನಗ, ನಾ ಇನ್ನೊಂದ್ ಸಲ ಎಲ್ಲಿನೂ ಹೋಗಲ್ಲ. ಖರೆ ಖರೆ.
ನೀ ದೋಸ್ತರ ಜೊತೆ ಹೊಂಟೆ ಅಂತ ಏನ್ ಗ್ಯಾರಂಟಿ ಅದ? ಮುಂದೆ ಹೋಗಿ ಯಾವ್ದಾನ ಹುಡ್ಗಿ ಕರ್ಕೊಂಡು ಹೋದೆ ಅಂದ್ರ?
ಏ ಏ ತಲೀಲಿ ಕೆಟ್ಟದೇನ? ನಾ ಯಾ ಹುಡುಗಿ ಕರ್ಕೊಂಡು ಹೋಗ್ಲಿ? ಸುಮ್ನೆ ಅನ್ನೋನ್ ಪಡ್ತ ನೋಡಿ, ನಾ ಅಂತ ಅಲ್ಲೇ ಅಲ್ಲ.
ಹ್ಮ್ ನೀ ಎಂತ ಒಂದ್ ನನಗ್ ಗೊತ್ತಿಲ್ಲ. ನೀ ಯಾವ ದಿಕ್ಕಿಗೆ ಹೋತಿ ಆ ದಿಕ್ಕಿಗೆ ಒಂದ್ ಹುಡ್ಗಿಗೆ ಇಡ್ತೀನಿ, ಗೊತ್ತಿಲ್ಲ ನಂಗೇನು.
ಏ ಏ ಏನ್ ಮಾತಾಡ್ತಿ? ನನ್ನಂತ ಒಳ್ಳೆ ಗಂಡ ಎಲ್ಲಿ ಸಿಗ್ತಾನ ನಿನಗ? ನೋಡು, ಬೇಕಾದಾಲಿ ಇವತ್ತು ನಾ ಹೋಗವ ಅಂದ್ರ ಹೋಗವ, ಬೇಕಾದಾಲಿ.
ಹೆಂಗ್ ಹೋಗ್ತಿ ಹೋಗು, ನಾನು ನೋಡ್ತೀನಿ. ನಾನ್ ಹಿಂಗ್ ಹೋಗಾಕ್ ಬಿಡಲ್ಲ.
ನೋಡು, ನೀ ಸುಮ್ ಜಿದ್ ಮಾಡಕ್ ಹೋಗ್ಬೇಡ. ನೀ ಜಿದ್ ಮಾಡ್ದಲ್ಲ ನಂಗ್ ತಳಗಿಲ್ಲಿತ್ ಮ್ಯಾಗಿನ ತನಕ ಉರಿತದ. ಮತ್ತ ನನ್ ತಲಿ ಹಾಪ್ ಐತಲ್ಲ, ನಂಗ್ ಸಿಟ್ಟು ಬತ್ತಲ್ಲ, ನಮ್ಮ ಮನ್ಷನೇ ಆಗಿರಂಗಿಲ್ಲ ನೋಡು. ಈಗ ಹೇಳತ್ತೇನೆ ನಾನು.
ನಿಂಗ್ ಈಗರೆ ಮನುಷ್ಯ ಅಂತ ಯಾರಂತಾರ? ನೀ ಪ್ರಾಣಿಕಿನ ಕಡಿ ಇದಿ.
ಏ
ಏನ್ ಹೇ?
ಏನ್ ಮೈ ಮ್ಯಾಗ ಹೊಂಟಲ್ಲ, ಏನ್ ಹೊಡಿತಿ? ಹ
ನೋಡಿ ನೋಡ,
ಹೋಗೆ ಹೋಗ್ ಒಂದ್ ಹೊಡೆದಲ್ಲ ಸ್ವಿಚ್ ಅಪ್ಪೆ ಹಾಕ್ನಿ.
ಹೊರಗ ಮಂದಿಗೆ ಅನ್ಸಿದಂಗ ನಂಗೆ ಅನ್ಸಕ್ ಬರ್ಬೇಡ. ನಾ ನಿನಗೆ ಅಂಜಲ್ಲ. ನೀ ಹೊರಗ ಎಷ್ಟು ಓಡಾಡಿದಿ, ನಾನ್ ಮುಂದ್ ನಡೆಯಲ್ ನಿನ್ ಆಟ.
ನೀ ಬೇಕಾದ್ ಮಾಡು, ನಾ ಹೋಗವ ಅಂದ್ರ ಹೋಗವ, ನಾ ಹೋಗವ ಅಂದ್ರ ಹೋಗವ ಇವತ್ತ.
ಆಯ್ತು,
ಮೊದಲೇ ಈ ಮಾತು ಹೇಳಿದಂದ್ರ ಇಬ್ರು ಜಗಳ ಯಾಕೆ ಆಡ್ತೇವ ಇಡ್ತಾನ, ಸುಮ್ಮನೆ ಪಾಲ್ತು ಜಗಳ ಆಡ್ದೇವಲ್ಲ ಇಡ್ತಾನ ನಾನಿ.
ಜಾಸ್ತಿ ಖುಷಿ ಆಗಕ್ ಹೋಗ್ಬೇಡ. ಗೋವಾಕ್ ನಂಗೆ ಕರ್ಕೊಂಡೋಗ್.
ನನ್ ಮುದ್ದಿನ ಹೆಂಡತಿ, ನಾವು ಹುಡುಗರು ಹುಡುಗರು ಸೇರ್ ಹೊಂಟಿವಿ, ನಿನಗ್ ಹ್ಯಾಂಗ್ ಕರ್ಕೊಂಡು ಹೋಗ್ಲಕ್ ಆಗ್ತದ? ಬುದ್ಧಿ ರೀ ಅದ ಸ್ವಲ್ಪ ನಿನ್ ಬಲ್ಲಿ.
ಅದೆಲ್ಲ ನಂಗೆ ಗೊತ್ತಿಲ್ಲ, ನಂಗೂ ಕರ್ಕೊಂಡು ಹೋಗ್, ನಾನ್ ಬರ್ತೀನಿ.
ಸ್ವಲ್ಪ ಹೇಳೋದ್ ಕೇಳು, ನಿಂಗ ಬ್ಯಾಡಲ್ಲತ್ತೀನಿ, ಬ್ಯಾಡ.
ನೀ ನಂಗೆ ಯಾಕೆ ಬೇಡ ಅಂತ ನಂಗೆ ಗೊತ್ತು. ನೀ ಬೇರೆ ಯಾರಿಗೋ ಕರ್ಕೊಂಡು ಹೊಂಟಿದ್ನಿ, ಅದಕ್ಕೆ ಬೇಡ ಅನ್ನತ್ತಿದ್ ನಂಗೆ. ನಿನ್ ಗುಣ ನಂಗೆ ಗೊತ್ತಿಲ್ಲ.
ನಿನ್ ತಲ್ಯಾಗ ಅನುಮಾನನ ತುಂಬ್ಯಾದ, ಅದಕ್ಕೆ ಹಿಂಗ್ ಜಿದ್ ಮಾಡತ್ತೀನಿ. ಒಂದ್ ಮಾತ್ ಹೇಳ್ತೀನಿ ಕೇಳು, ಎಲ್ಲಾ ರೋಗಕ್ಕೂ ಔಷಧಿ ಅದ, ಆದ್ರ ಅನುಮಾನಕ್ಕೆ ಔಷಧಿನೇ ಇಲ್ಲ.
ನಾ ಅನುಮಾನ ಪಡಾಕೆ ನೀನ್ ಎಟ್ಟಗಿದ್ರು ನಾ ಯಾಕೆ ಅನುಮಾನ ಪಡ್ತಿದ್ದ?
ನೀ ಏನ್ ಹೆಚ್ಚಿನ ಹೆಂಡತಿ ಆಗಿಯಲ್ಲ, ನಾ ನಿನ್ ಗಂಡಿದ್ದೀನಿ. ನಾ ಹೇಳ್ದಂಗ ನೀ ಕೇಳ್ಬೇಕು, ನೀ ಹೇಳಿದಂಗ ನಾ ಕೇಳಂಗಿಲ್ಲ.
ಗಂಡ ಹೇಳ್ದಂಗ ಹೆಂಡತಿ ಕೇಳ್ಬೇಕು ಅನ್ನೋ ಕಾಲ ಹೋಯ್ತು. ಇವಾಗ ಏನಿದ್ರು ಹೆಂಡತಿ ಹೇಳ್ದಂಗ ಗಂಡ ಕೇಳ್ಬೇಕು.
ನೀ ಹೇಳಿದಂಗ ನಾ ಯಾಕೆ ಕೇಳ್ಬೇಕು? ನಾ ಕೇಳಲ್ಲ. ಹಾ, ನೀ ಹಿಂಗ್ ಟಾರ್ಚರ್ ಮಾಡತ್ತಲ್ಲ, ನಾ ಹೋದವಲ್ಲ ವಾಪಸ್ ಬರಂಗಿಲ್ಲ ನೋಡಿ ಹೇಳ್ತೀನಿ.
ಹೋಗ್ ಎಲ್ಲಿಗೋತಿ ಹೋಗ್, ಹಿಂಗ್ ಪಾತಾಳದ ಹೋದ್ರನು ಹುಡುಕ್ಯಾಡ್ಕೊಂಡ್ ಕೊಕ್ಕೊಂಡ್ ಏನಂತ
ಏ ಜಾಸ್ತಿ ಒದ್ರಾಡಕ್ ಹೋಗ್ಬೇಡ, ನೀ ಏನ್ ಹೆಚ್ಚಿನ ಹೆಂಡತಿ ಆಗಿಲ್ಲ ನನಗ. ನೋವು ಎಂತಕ್ಕೆ ಗಂಟಕ್ ಹೋದ ಓಯಪ್ಪ ನಮ್ಮವ್ವ.
ನೀ ಅಂತ ನನ್ ಕೈಯಾಗ ಮಣದಿದಿ, ಬೇರೆ ಯಾವಕಿನ ಆದ್ರ ನೀ ಸಂತ್ಯಾಗ ಮಾರ್ಕೊಂಡ್ ಬರ್ತಿದ್ದಿ.
ಹ್ಮ್ ಹ್ಮ್ ನೀ ಹಿಂಗೆ ಒದ್ರಾಡ್ ಸಾಯಿ, ನಾ ಹೋಗ್ತೀನಿ ಆ ಕಡೆ ಬ್ಯಾಗ್ ತಗೊಂಡ್.
ನೀ ಹೆಂಗ್ ಹೋಗ್ತಿ ಹೋಗ್, ನಂಗ್ ಹೋಗ್ಲಾಕ್ ಬಿಟ್ರೆ ಕೇಳಿ ನಿಂಗ್.
ನಾ ಹೋಗ, ನಾ ಹೋಗ, ನಾ ಹೋಗ,
ಅಷ್ಟೊತ್ತಿಗೆ ಕಿರಣ್ ರೆಡಿ ಆಗಿರ್ತಾನ, ಅವನಿಗೆ ಕರ್ಕೊಂಡು ಗೋ ಟು ಗೋವಾ. ಏ ಕಿರಣ್, ಏ ಕಿರಣ್, ಬಾರೋ ಹೋಗಮ್ ಜಲ್ದಿ. ಕಿರಣ್,
ಹೋಗ್ತೀನಿ ಬಿಡ, ನಾ ಹೋಗಕ್ ಬರ್ತೀನಿ.
ನೀ
ಒಳಗೆ ಏನೋ ಸೌಂಡ್ ಹೊಂಟದಲ್ಲ.
ಬಾಡ.
ಯಪ್ಪ, ಕಿರಣ್ ಹೆಂಡತಿ ಇಲ್ಲೇ ಗೋವಾ ತೋರ್ಸ್ಕೊತಾಳ. ನಾ ಏನಾರ ನಿಂತಲ್ಲ ಇಲ್ಲೇ, ನನಗೂ ಇಲ್ಲೇ ಗೋವಾ ತೋರ್ಸ್ತಾಳ. ನಾ ಮೊದಲು ಹೋಗ್ಬೇಕಿಲ್ಲ.
ಚಾಕು ಚೂರಿ ಬರೋದಕ್ಕಿಂತ ಮೊದಲ ರೈಟ್ ಆಗ್ಬೇಕು.
ಯಾಕೋ ಏನಾಯ್ತು?
ಏನ್ ಕೇಳ್ತೋ ನಿನ್ನ, ಗೋವಾಕ್ ಹೋಗ್ತೀನಿ ಅಂದ್ರೆ ನಾವು ನನ್ನ ಹೆಂಡತಿ ಬಾಂಡೆ ಗಿಂಡೆ ಎಲ್ಲ ಹೋಗಟ ನಾನು ಹೊಡಿಲಾಕೆ ಹೊಂಟಾವ ನೀನು ಒಯ್ದು.
ಅಂದ್ರೆ ಗೋವಾ ಕ್ಯಾನ್ಸಲ್ ಈಗ?
ಹ್ಞೂ ಮತ್ತೆ
ಎಷ್ಟ್ ಆಸೆ ಇಟ್ಟಿದಲ್ಲ ನಾ. ನೀ ಎಂತಿಂತ ದೊಡ್ಡ ದೊಡ್ಡ ಮಾತಾಡ್ದಲ್ಲೋ, ಎಷ್ಟ್ ದೊಡ್ಡ ದೊಡ್ಡ ಮಾತಾಡ್ದಲ್ಲ ನೀ.
ಹ್ಞೂ ನಾ ಹೋಗ್ತೀನಿ.
ದೊಡ್ಡ ನಿನ್ನ ಕಾಲ ಗೋವಾ ಮಿಸ್ ಆಯ್ತಲ್ಲೋ.
ಆಕಿನ ಕೈಯ ಮಿಸ್ ನಿನ್ನ ಕೈಯ ಸಿಗ್ಕೊಂಡಿಲ್ಲ ಅಪ್ಪ ನಾ.